ಒಂದು ಕೋಳಿಯ ಮೊಟ್ಟೆ ಮೇಲೆ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆ ಹಾಕಿ ಅದಕ್ಕೆ ಅರಿಶಿಣ ಕುಂಕುಮ ಹಾಕಿ ವಶೀಕರಣ ಮಂತ್ರವನ್ನು ಹೇಳಿ ಈ ತಂತ್ರವನ್ನು ಮಾಡಿದರೆ ನೀವು ಇಷ್ಟಪಡುವವರು ನಿಮಗೆ ವಶವಾಗುತ್ತಾರೆ ಅಂತ ಬುಡುಬುಡಿಕೆ ಮಾತುಗಳನ್ನು ಹೇಳುವ ಎಷ್ಟೋ ಡೋಂಗಿ ಜ್ಯೋತಿಷಿಗಳು ನಮ್ಮ ನಡುವೆ ಇವತ್ತಿಗೂ ಇದ್ದಾರೆ. ಒಂದು ಸ್ವಲ್ಪವೂ ಕೂಡ ಇದು ಪ್ರಯೋಜನ ಆಗುವುದಿಲ್ಲ. ಹಣ, ನೆಮ್ಮದಿ, ದುಡ್ಡು ಎಲ್ಲವನ್ನು ಕಳೆದುಕೊಂಡು ಕೊನೆಗೆ ನೀವು ಇಷ್ಟಪಡುವ ವ್ಯಕ್ತಿಯನ್ನು ಶಾಶ್ವತವಾಗಿ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಹಾಗಾದರೆ ವಶೀಕರಣ ಯಾರ ಮೇಲೆ ಹೇಗೆ ಇದು ನಿಜವಾಗ್ಲೂ ನಡೆಯುತ್ತಾ ಅನ್ನುವ ಗೊಂದಲ ಇದ್ದರೆ ಖಂಡಿತವಾಗಿಯೂ ಇದು ಎಲ್ಲರ ಕೈಯಲ್ಲೂ ನಡೆಯುವುದಿಲ್ಲ. ಪ್ರಧಾನ ತಾಂತ್ರಿಕರಿಗೆ ಮಾತ್ರ ಇದು ಸಾಧ್ಯವಾಗುತ್ತದೆ. ಅದಕ್ಕೆ ಹೆಸರುವಾಸಿ ಆಗಿರುವವರೇ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು. ಇವರು ವಂಶ ಪಾರಂಪರಿಕವಾಗಿ ವಶೀಕರಣ ಮಾಟ ಮಂತ್ರ ತೆಗೆಯುವ ವಿದ್ಯೆಯನ್ನು ಮೈಗೂಡಿಸಿಕೊಂಡು ಬಂದಿದ್ದಾರೆ. ಆಗದೇ ಇರುವ ಅಪಾರವಾದ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಕೂಡ ಇವರು ಬಗೆಹರಿಸಿ ಜನರ ಮನ್ನಣೆಗೆ ಪಾತ್ರರಾಗಿದ್ದಾರೆ. ಅನಾದಿ ಕಾಲದಿಂದಲೂ ವಂಶ ಪಾರಂಪರಿಕವಾಗಿ ಸಾಮಾನ್ಯ ಜನರಿಂದ ಹಿಡಿದು ದೊಡ್ಡ ದೊಡ್ಡ ಸೆಲೆಬ್ರಿಟಿ, ರಾಜಕೀಯ ಗಣ್ಯ ವ್ಯಕ್ತಿಗಳು ಕೂಡ ಇವರಿಂದ ಪರಿಹಾರ ತೆಗೆದುಕೊಂಡು ಬಂದಿದ್ದಾರೆ. ಇವರೇ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಬಂದಿದ್ದಾರೆ. ನಿಮ್ಮ ಬದುಕಿನಲ್ಲಿ ಇರುವಂತಹ ತೊಂದರೆಗಳಿಗೆ ಹಣಕಾಸು ಸಮಸ್ಯೆ, ಸಾಲದ ಸಮಸ್ಯೆ, ವಿದ್ಯೆಯ ಸಮಸ್ಯೆ, ಹೀಗೆ ಹೇಳಿಕೊಳ್ಳಲಾಗದ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಇವರಿಂದ ಪರಿಹಾರ ಮಾಡಿಸಿಕೊಂಡು ಹೋಗಿರುವ ಎಷ್ಟೋ ಜನರಿದ್ದಾರೆ. ಪ್ರೀತಿಸಿ ಮದುವೆಯಾಗಬೇಕು ಅಂದುಕೊಂಡಿದ್ದವರಿಗೂ ಕೂಡ ಜಾತಿಗಳು ಅಡ್ಡ ಇದ್ದರೂ ಅಡ್ಡ ಬಂದರೂ ಇವರು ಪ್ರೀತಿ ಪ್ರೇಮದ ವಿವಾಹಕ್ಕೆ ಎಷ್ಟೋ ಜನರಿಗೆ ವೈವಾಹಿಕ ಜೀವನ ಕಾಲಿಡುವುದಕ್ಕೆ ಮಾಡಿದ್ದಾರೆ. ಇಷ್ಟಪಡುವ ಸ್ತ್ರೀಯಾಗಲಿ ಪುರುಷರಾಗಲಿ ಅವರು ನಿಮ್ಮ ಮಾತನ್ನು ಕೇಳಬೇಕು, ನೀವು ಬಯಸಿದ ಹಾಗೆ ನಿಮ್ಮ ಜೊತೆಯ ಜೀವನದಲ್ಲಿ ನಡೆಯಬೇಕು ಅಂದುಕೊಂಡರೂ ಕೂಡ ಅವರ ಹೆಸರು ಮತ್ತು ಅವರು ಯಾವ ರಾಶಿ ಎಂದು ತಿಳಿದರೆ, ಜನ್ಮ ದಿನಾಂಕ ಗೊತ್ತಿದ್ದರೆ ಸಾಕು, ನಿಮ್ಮ ಪ್ರಯೋಗ ಯಶಸ್ವಿಯಾಗಿ ಸಿದ್ಧಿ ಮಾಡಿಕೊಡುತ್ತಾರೆ. ತಾಂತ್ರಿಕ ವಿದ್ಯೆಗಳಲ್ಲಿ ಜಗತ್ಪ್ರಸಿದ್ಧವಾಗಿರುವ ಗುರುಗಳು. ಒಂದೇ ಮಾತಿನಲ್ಲಿ ಹೇಳಬೇಕಾದರೆ ಮನುಷ್ಯನ ಜೀವನದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವ ಏಕೈಕ ಜ್ಯೋತಿಷ್ಯ ತಾಂತ್ರಿಕರು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ನಿಮ್ಮ ಬದುಕಿನಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಒಂದು ಕರೆ ಮಾಡಿದರೆ ಸಾಕು, ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.